ನಿಮಗೆ ಗೊತ್ತಾ, ನಾವು ಪ್ರತಿದಿನ ನೋಡೋ ಮರಗಳು ಹುಟ್ಟೋಕ್ಕಿಂತ ಮುಂಚೆನೆ ಸಮುದ್ರದಲ್ಲಿರೋ ಶಾರ್ಕ್ಗಳು ಇದ್ವು ಅಂತ? ಆದರೆ ನಿಮಗೆ ಗೊತ್ತಿರಲಿ, ಹಸುಗಳಿಗೆ ಕೂಡ ತಮ್ಮದೇ ಆದ ಸ್ನೇಹಿತರಿರ್ತಾರೆ ಅಂತ. ನಿಮಗೆ ಗೊತ್ತಾ, ಆಕ್ಟೋಪಸ್ಗಳಿಗೆ ಒಂದಲ್ಲ ಎರಡಲ್ಲ ಮೂರು ಹೃದಯ ಇರ್ತವೆ ಅಂತ. ನಮಸ್ತೆ ಸ್ನೇಹಿತರೆ, ಚಾನಲ್ಗೆ ಸ್ವಾಗತ. ಈ ವಿಡಿಯೋದಲ್ಲಿ ನಾವು ಮೂರು ಅಮೇಜಿಂಗ್ ಮತ್ತು ಕುತೂಹಲಕಾರಿಯಾದ ಮೂರು ಫ್ಯಾಕ್ಟ್ಸ್ಗಳನ್ನ ತಿಳ್ಕೊಳ್ಳೋಣ. ಒನ್ ಸೆಕೆಂಡ್ kannada Fact Boy ಸ್ವಾಗತ. ಬನ್ನಿ ವಿಡಿಯೋ ಶುರು ಮಾಡೋಣ. ಹಸುಗಳನ್ನು ನಾವು ಸಾಮಾನ್ಯವಾಗಿ ಕೃಷಿ ಪ್ರಾಣಿಗಳಂತೆ ನೋಡ್ತೀವಿ. ಆದರೆ ನಿಮಗೆ ಗೊತ್ತಿರಲಿ, ಹಸುಗಳಿಗೆ ಕೂಡ ತಮ್ಮದೇ ಆದ ಸ್ನೇಹಿತರಿರ್ತಾರೆ ಅಂತ. ಹಸುಗಳು ಕೆಲವು ಹಿಂಡಿನ ಇತರ ಹಸುಗಳೊಂದಿಗೆ ನಿಕಟ ಸಂಬಂಧನ ಹೊಂದಿರ್ತವೆ ಮತ್ತು ಅವರಿಂದ ಬೇರ್ಪಟ್ಟಾಗ ಅವು ತೀವ್ರ ಸ್ಟ್ರೆಸ್ಗೆ ಒಳಗಾಗ್ತವೆ. ಹಸುಗಳು ತಮ್ಮ ಹಿಂಡುಗಳಲ್ಲಿ ಇತರ ಹಸುಗಳೊಂದಿಗೆ ಬಲವಾದ ಸ್ನೇಹನ ಬೆಳೆಸ್ಕೊಂಡಿರ್ತವೆ ಹೀಗಂತ ಸಂಶೋಧನೆಗಳು ತಿಳಿಸಿದವೆ. ಹೀಗೆ ಇರುವ ಹಸುಗಳು ಸ್ನೇಹಿತರೊಂದಿಗೆ ಒಟ್ಟಿಗೆ ಹೆಚ್ಚು ಸಮಯನ ಕಳೀತವೆ, ಹಾಗೆ ಅಕ್ಕಪಕ್ಕದಲ್ಲಿ ಮೇಯ್ತವೆ ಮತ್ತು ಪರಸ್ಪರ ಹತ್ತಿರ ವಿಶ್ರಾಂತಿ ಪಡಿತವೆ. ಹಸುಗಳು ತಮ್ಮ ಸ್ನೇಹಿತರಿಂದ ಬೇರ್ಪಟ್ಟ ಅವುಗಳ ಹೃದಯದ ಬಡಿತ ಹೆಚ್ಚಾಗುತ್ತೆ ಮತ್ತು ಅವು ಸ್ಟ್ರೆಸ್ನ ಲಕ್ಷಣನ ತೋರಿಸ್ತವೆ. ಹೇಗೆ ನಾವು ಮನುಷ್ಯರು ನಾವು ಪ್ರೀತಿ ಮಾಡುವ ವ್ಯಕ್ತಿಯಿಂದ ಬೇರ್ಪಟ್ಟಾಗ ಭಾವನೆಗಳಿಗೆ ಒಳಗಾಗ್ತೀವೋ ಅದೇ ರೀತಿ ಅವು ಕೂಡ ಭಾವಿಸ್ತವೆ. ಆದರೆ ಅವು ಮತ್ತೊಮ್ಮೆ ಒಟ್ಟಿಗೆ ಸೇರಿದಾಗ ಅವುಗಳ ಸ್ಟ್ರೆಸ್ ಮಟ್ಟವು ಕಡಿಮೆ ಆಗುತ್ತೆ. ಅವುಗಳು ತಮ್ಮ ಶಾಂತ ಮತ್ತು ಸಂತೋಷದ ಸ್ಥಿತಿಗೆ ಮರಳ್ತವೆ. ಇದು ನಮಗೆ ಹಸುಗಳು ಎಷ್ಟು ಭಾವನಾತ್ಮಕ ಜೀವಿಗಳು ಅಂತ ತೋರಿಸುತ್ತೆ. ಹಾಗಾಗಿ ನೀವು ಮುಂದೆ ಹಸುಗಳನ್ನು ನೋಡಿದಾಗ ನೆನಪು ಮಾಡ್ಕೊಳ್ಳಿ, ಅವುಗಳಿಗೆ ಕೂಡ ನಮ್ಮಂತೆ ಭಾವನೆಗಳಿದಾವೆ ಅಂತ. ನಿಮಗೆ ಗೊತ್ತಾ, ಆಕ್ಟೋಪಸ್ಗಳಿಗೆ ಒಂದಲ್ಲ ಎರಡಲ್ಲ ಮೂರು ಹೃದಯ ಇರ್ತವೆ ಅಂತ? ಅದು ಸರಿ, ಈ ಆಕರ್ಷಕ ಜೀವಿ ತುಂಬ ಆಶ್ಚರ್ಯಗಳಿಂದ ತುಂಬಿದೆ. ಇದು ಹೇಗೆ ಕಾರ್ಯನಿರ್ವಹಿಸುತ್ತೆ ಅಂತ ಈಗ ನೋಡೋಣ ಬನ್ನಿ. ಒಂದು ಹೃದಯವು ಇಡೀ ದೇಹಕ್ಕೆ ರಕ್ತನ ಪಂಪ್ ಮಾಡಿದರೆ ಉಳಿದ ಎರಡು ಹೃದಯಗಳು ಅದರ ಕಿವಿರುಗಳಿಗೆ ರಕ್ತನ ಪಂಪ್ ಮಾಡ್ತವೆ. ಇದು ಆಕ್ಟೋಪಸ್ಗಳಿಗೆ ನೀರಿನಡಿಯಲ್ಲಿ ಉಸಿರಾಡೋಕ್ಕೆ ಸಹಾಯ ಮಾಡ್ತವೆ. ಆಕ್ಟೋಪಸ್ಗಳು ಈಜುವಾಗ ಅದರ ಒಂದು ಹೃದಯ ತಾತ್ಕಾಲಿಕವಾಗಿ ಬಡಿಯುವುದನ್ನು ನಿಲ್ಲಿಸುತ್ತೆ. ಇದು ಪ್ರಯಾಣಕ್ಕಾಗಿ ಶಕ್ತಿನ ಉಳಿಸೋಕೆ ಸಹಾಯ ಮಾಡುತ್ತೆ. ಈ ವಿಶಿಷ್ಟ ವ್ಯವಸ್ಥೆ ಇವುಗಳನ್ನು ಆಳವಾದ ಸಮುದ್ರದಲ್ಲಿ ಸಮರ್ಥ ಬೇಟೆಗಾರರನ್ನಾಗಿ ಮಾಡುತ್ತೆ. ಪ್ರಕೃತಿಯು ಈ ಜೀವಿಗಳಿಗೆ ಅಂತಹ ವಿಶೇಷ ಅಂಗರಚನಾ ಶಾಸ್ತ್ರವನ್ನು ಹೇಗೆ ನೀಡಿದೆ ಎಂಬುದು ಆಶ್ಚರ್ಯಕರವಾಗಿದೆ. ನಮಗೆ ಈ ಆಕ್ಟೋಪಸ್ಗಳ ಮೂರು ಹೃದಯಗಳು ಅಸಾಮಾನ್ಯವೆಂದು ಅನಿಸಿದರೂ ಆಕ್ಟೋಪಸ್ಗಳಿಗೆ ಇದು ಸಮುದ್ರದಲ್ಲಿ ಮತ್ತೊಂದು ದಿನ ಅಷ್ಟೇ. ನಿಮಗೆ ಗೊತ್ತಾ, ನಾವು ಪ್ರತಿದಿನ ನೋಡೋ ಮರಗಳು ಹುಟ್ಟೋಕ್ಕಿಂತ ಮುಂಚೆನೇ ಸಮುದ್ರದಲ್ಲಿರೋ ಶಾರ್ಕ್ಗಳು ಇದ್ವು ಅಂತ? ಅದು ಸರಿ, ಸುಮಾರು ನಾಲ್ಕುನೂರ ಐವತ್ತು ಮಿಲಿಯನ್ ವರ್ಷಗಳ ಹಿಂದೆ ಸೆಲ್ಯೂರಿಯನ್ ಪೀರಿಯಡ್ನ ಕೊನೆಯಲ್ಲಿ ಸಮುದ್ರಗಳಲ್ಲಿ ಶಾರ್ಕ್ಗಳು ಮೊದಲು ಕಾಣಿಸ್ತವೆ. ಹೋಲಿಕೆ ಮಾಡೋದಾದರೆ ಮೊದಲು ಮರಗಳು ಸುಮಾರು ಮುನ್ನೂರ ಐವತ್ತು ಮಿಲಿಯನ್ ವರ್ಷಗಳ ಹಿಂದೆ ಕಾಣಿಸಿಕೊಂಡವು. ಅಂದರೆ ಒಟ್ಟು ಒನ್ನೂರು ಮಿಲಿಯನ್ ವರ್ಷಗಳ ನಂತರ. ಹಿಂದೆ ಶಾರ್ಕ್ಗಳು ಸಮುದ್ರಗಳಲ್ಲಿ ಸುತ್ತಾಡ್ತಿದ್ದಾಗ ಭೂಮಿಯು ಬಹುಮಟ್ಟಿಗೆ ಬಂಜರು ಮತ್ತು ಸರಳವಾದ ಸಸ್ಯಗಳು ಹಾಗೂ ಶಿಲೀಂಧ್ರಗಳಿಂದ ಮಾತ್ರ ಕೂಡಿತ್ತು. ನಂತರ ಮೊದಲ ನಿಜವಾದ ಮರಗಳು ವಿಕಸನಗೊಳ್ತವೆ. ಅವು ಗ್ರಹದ ಮೇಲ್ಮೈಯನ್ನು ಇಂದು ನಮಗೆ ಕಾಣುವ ಹಸಿರು ಜಗತ್ತನ್ನಾಗಿ ಪರಿವರ್ತಿಸಿದವು. ಯೋಚನೆ ಮಾಡಿದರೆ ಆಶ್ಚರ್ಯ ಆಗುತ್ತೆ, ಶಾರ್ಕ್ಗಳು ಬಹಳ ಹಿಂದಿನಿಂದ ಸರ್ವೈವ್ ಆಗಿ ಇನ್ನೂ ಇದ್ದಾವೆ ಅಂತ. ಹಾಗೆ ಮರಗಳು ಸಹ. ಹಾಗಾಗಿ ನೀವು ಮುಂದಿನ ಬಾರಿ ಮರಗಳನ್ನು ನೋಡಿದರೆ ನೆನಪು ಮಾಡ್ಕೊಳ್ಳಿ, ಶಾರ್ಕ್ಗಳು ಈ ಮರ ಹುಟ್ಟೋಕ್ಕಿಂತ ಮುಂಚೆನೇ ಇದ್ವು ಅಂತ.
ವಿಡಿಯೋನ ಪೂರ್ತಿ ನೋಡೋದಕ್ಕೆ ನನ್ನ ಧನ್ಯವಾದಗಳು. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಈ ಚಾನಲ್ನ ನಿಮ್ಮ ಸ್ನೇಹಿತರೊಂದಿಗೆ ಹಂಚ್ಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಇನ್ನೂ ಕುತೂಹಲಕಾರಿಯಾದ ಫ್ಯಾಕ್ಟ್ಗಳೊಂದಿಗೆ ಮತ್ತೆ ಸಿಗೋಣ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲೇ ಮುಗಿಸ್ತೇನೆ. ಅಲ್ಲಿವರೆಗೂ ಓಕೆ ಬಾಯ್, ಮತ್ತೆ ಸಿಗೋಣ.